ಎಲ್ರಿಗೂ ನಮಸ್ಕಾರ. MS creative YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಹಸು ಹಾಲಿಂದ ಸಿಗೋ ಗಿಣ್ಣು ಹಾಲಿಂದ ಗಿಣ್ಣು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಬೇಕಾಗಿತ್ತಂಥದ್ದು 1/4 kg ರವೆ, ಒಂದು ಅರ್ಧ kg ಬೆಲ್ಲ, ಒಂದು ಕೊಬ್ಬರಿ ಬಟ್ಲಿನ ತುರಿ, ಒಂದು 50 ಗ್ರಾಮ್ ಕಡಲೆಪಪ್ಪು, 5ರಿಂದ 10 ಏಲಕ್ಕಿ, ಒಂದು 100 ಗ್ರಾಮ್ ಕಡಲೆ ಬೀಜ, ಒಂದು ಅರ್ಧ kg ಗಟ್ಟಿ ಅವಲಕ್ಕಿ ತೊಗೊಳ್ಳೋಣ. ಈಗ ಒಂದು ಬಾಣಲಿಗೆ 1/4 kg ರವೆ ಹಾಕಿ ನೀಟಾಗಿ ಹುರಿದಿಟ್ಕೊಳ್ಳೋಣ ಲೋ ಫ್ಲೇಮಲ್ಲಿ. ಈಗ ಅದೇ ಬಾಣಲಿಗೆ ಒಂದು 100 ಗ್ರಾಮ್ ಕಡಲೆ ಬೀಜ ತೊಗೊಂಡು ನೀಟಾಗಿ ಅದನ್ನು ಸಹ ಹುರಿದು ಸಿಪ್ಪೆ ತೆಗೆದು ಇಟ್ಕೊಳ್ಳೋಣ ನಾವು. ಹಂಗೆ ಅದೇ ಬಾಣಲಿಗೆ ನಾವಿವಾಗ ಪಾತ್ರೆ ಬಿಸಿ ಇದ್ದರೆ ಸಾಕು, ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ. ಅವಲಕ್ಕಿನ ನೀಟಾಗಿ ಉಗುರು ಬೆಚ್ಚಗೆ ಬಿಸಿ ಮಾಡಿಕೊಂಡ್ರೆ ಸಾಕು. ನೀಟಾಗಿ ಮುಟ್ಟಿದ ತಕ್ಷಣ ನಮಗೆ ಗೊತ್ತಾಗುತ್ತೆ, ಸಾಕು, ಇದೇನು ಹುರಿಯೋದು ಬೇಡ, ಸುಮ್ಮನೆ ಬಿಸಿ ಆಗಿದೆ ಅವಲಕ್ಕಿ ಅನ್ನೋ ಥರ ಇದ್ದಾಗ ನಾವು ಅದನ್ನು ಸಹ ನೀಟಾಗಿ ಎತ್ತಿಟ್ಕೊಂಡು ಹುರಿದು ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳೋಣ ಅವಲಕ್ಕಿನ. ಇವಾಗ ದಪ್ಪದೊಂದು ತಳ ಹಿಡಿದಿರುವಂತಹ ಪಾತ್ರೆ ತೊಗೊಂಡು ಹಾಲನ್ನ ನೀಟಾಗಿ ಹಾಕಿ ಕಾಯಿಸಿ ಇಟ್ಕೊಳ್ಳೋಣ. ನೀಟಾಗಿ ಹಾಲು ಚೆನ್ನಾಗಿ ದಪ್ಪ ಇರೋ ಪಾತ್ರೆ ಹಾಕೋದ್ರಿಂದ ನಿಮಗೆ ತಳ ಹಿಡಿಯೋಲ್ಲ, ಯಾಕಂದರೆ ಹಾಲು ಒಡೆದು ನಿಮಗೆ ತಳ ಹಿಡಿಯುತ್ತೆ. ಆ ಕಾರಣಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಗಟ್ಟಿ ಇರುವಂತಹ ಪಾತ್ರೆ ತೊಗೊಂಡ್ರೆ ನಿಮಗೆ ಹಾಲು ತಳ ಹಿಡಿಯೋಲ್ಲ. ಈಗ ನೋಡಿ, ಒಂದೂವರೆಯಿಂದ ಹಾಲಿದೆ, 1.5 ಲೀಟ್ರ್ ಹಾಲಿದೆ. ಅದಕ್ಕೆ ನಾನು ನೀರು ಜಾಸ್ತಿ ಯೂಸ್ ಮಾಡ್ತಿಲ್ಲ, ಯಾಕಂದರೆ ಹಾಲು ಜಾಸ್ತಿ ಇರೋದ್ರಿಂದ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ನಾನು ಸುಮ್ಮನೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಇತ್ತಲ್ಲ, ಆ ನೀರನ್ನ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಹಾಲನ್ನ ಮಳ್ಳಿಸಿ ಕುದಿಸ್ತಾ ಇದ್ದೀನಿ. ನಿಮಗೆ ಅದು ಗೊತ್ತಾಗ್ತಿದೆ ನೋಡಿ, ನೀಟಾಗಿ ಮಳೆದಾಗ ಹಾಲು ಒಡೆಯುತ್ತೆ. ಇದು ಆಮೇಲೆ ಹಾಲು ಒಡೆದಿದೆ, ಹಾಲು ಕೆಟ್ಟಿದೆ ಅಂತ ಏನು ಭಾವಿಸ್ಬೇಡಿ. ನಿಮಗೆ ಗಿಣ್ಣು ಹಾಲು ಕಾಯಿಸಿದಾಗ ನಿಮಗೆ ಅದು ಒಡ್ಕೊಳ್ಳೋದು ಸಹಜ. ಈ ಟೈಮಲ್ಲಿ ಚೆನ್ನಾಗಿ 10 ನಿಮಿಷ ಕುದ್ದಾದಮೇಲೆ ಹುರಿದಿಟ್ಕೊಂತಾರೆ ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಯಾವುದೇ ಥರದ ಗಂಟಿಲ್ದಂಗೆ ನೀಟಾಗಿ ತಿರುಗಿಸ್ಕೊಳ್ತಾ ಬರೋಣ. ನೀಟಾಗಿ ಸ್ವಲ್ಪ ಸ್ವಲ್ಪ ರವೆನೇ ಹಾಕ್ಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ಇನ್ನೇನು ಮಿಕ್ಕಿರುತ್ತೋ ಆ ರವೆನೂ ಹಾಕ್ಕೊಂಡು ನೀಟಾಗಿ ತಳ ಹಿಡಿದಿಲ್ಲ. ಅದೇ ಕಾರಣಕ್ಕೆ ನಾವು ಸ್ವಲ್ಪ ನೀಟಾಗಿ ಗಟ್ಟಿ ಇರೋ ಪಾತ್ರೆ ತೊಗೊಬೇಕು. ಇಲ್ಲಿ ನಾನು ಅವಲಕ್ಕಿನ ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ. ಒಂದು 2ರಿಂದ 3 ಸಲ ಅವಲಕ್ಕಿನ ನೀವು ನೀಟಾಗಿ ತೊಳೆದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅವಲಕ್ಕಿ ತಿರುಗಿಸಿದ್ರೆ ಈ ಥರ ಅವಲಕ್ಕಿ ಹಾಲನ್ನೆಲ್ಲ ನೀಟಾಗಿ ನೀರಿನ ಅಂಶನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಅದು ಒಂದು ನೀಟಾಗಿ ಮಿಕ್ಸ್ ಆಗಿ ನೋಡಿ ಈ ಥರ ನೀಟಾಗಿ ಆಗಿರುತ್ತೆ. ಈ ಟೈಮಲ್ಲಿ ನೀಟಾಗಿ ಮಿಕ್ಸ್ ಆಗಿರೋ ಟೈಮಲ್ಲಿ ನಾವು ತುರಿದಿಟ್ಕೊಂಡು ಒಣ ಕೊಬ್ಬರಿ, ಕಡಲೆ ಬೀಜ ಸಿಪ್ಪೆ ತೆಗೆದು ಇಟ್ಕೊಂಡಂಥ ಕಡಲೆ ಬೀಜ ಮತ್ತು ಕಡಲೆಪಪ್ಪು, ಒಂದು 10 ಏಲಕ್ಕಿನ ನಾನು ಹಾಗೆ ಕುಟ್ಬಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇನ್ನೊಂದು ಆ್ಯಡ್ ಮಾಡ್ತೀನಿ, ಏನಂದರೆ ಬಾದಾಮ್ ಪುಡಿನ ಒಂದು 2ರಿಂದ 3 ಸ್ಪೂನ್ ಹಾಕೋದ್ರಿಂದ ನಿಮಗೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ಇದನ್ನೆಲ್ಲನೂ ಒಂದು ರೌಂಡ್ ಮಿಕ್ಸ್ ಕೊಟ್ಕೊಂಡು ಇದಕ್ಕೆ ನೀಟಾಗಿ ಹಾಕ್ಕೊಂಡಾಗ ನಾವಿವಾಗ ಇದಕ್ಕೆ ಲಾಸ್ಟ್ ಬ್ಯಾಲೆನ್ಸ್ ಇರೋದು ಬೆಲ್ಲ. ನಮಗೆ ಅರ್ಧ kg ಬೆಲ್ಲ ಆದರೆ ನಮಗೆ ತುಂಬ ಚೆನ್ನಾಗಿ ಸಾಕಾಗುತ್ತೆ ಅನಿಸುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಬೆಲ್ಲ ನೀವು ಸ್ವೀಟ್ ಇಷ್ಟಪಡ್ತೀರಾ ಅಂದರೆ ಒಂದು 3/4 kg ಬೆಲ್ಲ ಹಾಕ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಅಷ್ಟು ಸ್ವೀಟ್ ಇಷ್ಟಪಡಲ್ಲ, ಹಂಗಾಗಿ ನಾನು ಅರ್ಧ kg ಬೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ನೀಟಾಗಿ, ಎಷ್ಟು ನೋಡ್ತಿದ್ರೇ ಬಾಯಲ್ಲಿ ನೀರು ಬರೋ ಥರ ಇದೆಲ್ಲ ಅವಲಕ್ಕಿನ, ಅಷ್ಟು ಚೆನ್ನಾಗಾಗುತ್ತೆ. ಒಂದೊಂದು ಕಡೆ ಒಂದೊಂದು ಶೈಲೀಲಿ ಮಾಡ್ತೀವಿ, ನಾವು ನಮ್ಮ ಕಡೆ ಶೈಲೀಲಿ ಮಾಡಿದ್ದೀವಿ.